Hi friends, ಈ ರೀತಿಯ ಹಳೆಯ ಕಾಟನ್ ಸೀರೆಗಳನ್ನು ಫಾಲ್ಸ್ ಹಾಕೋದಿಕ್ಕೆ ಕೊಟ್ಟಾಗ ಅದರಲ್ಲೂ ಈ ರೀತಿ ಬಾರ್ಡರ್ ಸೊಟ್ಟವಾಗಿ ಸುಕ್ಕಟ್ಟಿ ಇದ್ದರೆ ನಾವು ಈ ರೀತಿ ಸೀರೆಗಳಿಗೆ ಹೇಗೆ ಪರ್ಫೆಕ್ಟಾಗಿ ಫಾಲ್ಸನ್ನು ಹಾಕಿ ಕೊಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಯಾರಿಗೆಲ್ಲ ಫಾಲ್ಸ್ ಹಾಕುವಾಗ ತೊಂದರೆ ಆಗ್ತಿದೆ, ಪರ್ಫೆಕ್ಟಾಗಿ ಬರ್ತಾ ಇಲ್ಲ, ನರಿಗೆ ಗಟ್ಟಿ ಸುಕ್ಕಟ್ಟಿ ಬರ್ತಾ ಇದೆ ಅನ್ನೋರು ಈ ವಿಡಿಯೋನ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಯಾಕಂದರೆ ಇಲ್ಲಿ ನಾನು ತಿಳಿಸಿಕೊಡುವಂತಹ ಕೆಲವು ಟಿಪ್ಸ್ಗಳು ನಿಮಗೆ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ನೀವು ಕೂಡ ಯಾವುದೇ ಸ್ಯಾರಿಗಾದರೂ ಇಷ್ಟೇ ಪರ್ಫೆಕ್ಟಾಗಿ ಫಾಲ್ಸ್ ಹಾಕೋದಿಕ್ಕೆ. ನಾವು ಯಾವುದೇ ಸೀರೆಗೆ ಫಾಲ್ಸ್ ಹಾಕೋಕ್ಕೂ ಮೊದಲು ಫಾಲ್ಸನ್ನು ಈ ರೀತಿ ನೀಟಾಗಿ ಐರನ್ ಮಾಡ್ಕೋಬೇಕು. ಅದರಲ್ಲೂ ಕಾಟನ್ ಫಾಲ್ಸ್ ಆಗಿದ್ದರೆ ನೀರ್ಗದ್ದಿ ಒಣಗಿದ ನಂತರ ನಾವು ಈ ರೀತಿ ನೀಟಾಗಿ ಐರನ್ ಮಾಡ್ಕೋಬೇಕು. ನಾವು ಯಾವುದೇ ಫಾಲ್ಸ್ ತೆಗೆದುಕೊಂಡ್ರೂ ನೀಟಾಗಿ ಸ್ಟ್ರೈಟಾಗಿ ಇರೋದಿಲ್ಲ, ಸ್ವಲ್ಪ ಆದರೂ ಏರ್ಪೇರಾಗಿ ಇರುತ್ತೆ. ಸ್ಯಾರಿಗೆ ಅಟ್ಯಾಚ್ ಮಾಡುವ ಮೊದಲು ಫಾಲ್ಸ್ನ ಏರಿಳಿತವನ್ನು ಒಂದ್ಸಾರಿ ನಾವು ನೀಟಾಗಿ ನೋಡ್ಕೋಬೇಕು. ಯಾವ ಸೈಡ್ ಲೆಂತ್ ಇದೆ, ಯಾವ ಕಡೆ ಶಾರ್ಟ್ ಇದೆ ಎಂದು ಗಮನಿಸಿ ಸೀರೆ ಬಾರ್ಡರಿಗೆ ತಕ್ಕಂತೆ ನಾವು ಫಾಲ್ಸ್ನ ಇಟ್ಟು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಇದಲ್ಲದೆ ಸ್ಯಾರಿ ಮತ್ತು ಫಾಲ್ಸ್ಗೆ ಮ್ಯಾಚ್ ಆಗುವಂತಹ ದಾರದಲ್ಲಿಯೇ ನಾವು ಸ್ಟಿಚ್ ಮಾಡಬೇಕು. ಮೊದಲು ಫಾಲ್ಸ್ನ ಎರಡು ಕಡೆ ಎಡ್ಜ್ನ ಸ್ಟ್ರೈಟಾಗಿ ಕಟ್ ಮಾಡಿ ಈ ರೀತಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ನ ಹಾಕೋಬೇಕು. ಈ ಸೈಡು ಕೂಡ ಉಲ್ಟಾ ಸೀದಾನ ನೋಡಿಕೊಂಡು ಅದೇ ರೀತಿ ಒಂದು ಸ್ಟಿಚ್ ಹಾಕೋಬೇಕು. ಎರಡು ಕಡೆ ಸ್ಟಿಚ್ ಆದ ನಂತರ ಥ್ರೆಡ್ನ ಕಟ್ ಮಾಡಿ ನೀಟಾಗಿ ನಾವು ಸ್ಯಾರಿಗೆ ಫಾಲ್ಸ್ನ ಅಟ್ಯಾಚ್ ಮಾಡ್ಕೋಬೇಕು. ನೀವು ನೋಡ್ತಿರುವ ಹಾಗೆ ಸ್ಯಾರಿ ಬಾರ್ಡರ್ ಸ್ಟ್ರೈಟಾಗಿ ಇಲ್ಲದೆ ಸೊಟ್ಟ ಸೊಟ್ಟವಾಗಿದೆ. ಈ ರೀತಿ ಹಳೆ ಸ್ಯಾರಿಗೆ ಫಾಲ್ಸ್ ಹಾಕುವಾಗ ನಾವು ಫಾಲ್ಸ್ನ ಯಾವ ಕಡೆ ಸ್ವಲ್ಪ ಶಾರ್ಟ್ ಇದೆಯೋ ಆ ಸೈಡ್ ಸ್ಯಾರಿ ಬಾರ್ಡರ್ ಮೇಲೆ ಇಟ್ಟು ನಾವು ಸ್ಟಿಚ್ ಮಾಡ್ತಾ ಹೋಗಬೇಕು. ಅದಕ್ಕೂ ಮೊದಲು ನಾವು ಸ್ಯಾರಿನ ಈ ರೀತಿ ನೀಟಾಗಿ ಸೆಟ್ ಮಾಡಿಕೊಂಡು ಸ್ಯಾರಿ ಸುತ್ತಳತೆಗೋಸ್ಕರ ಫಿಫ್ಟೀನ್ ಇಂಚಷ್ಟು ಬಿಟ್ಟು ನಿಮಗೆ ಗೊತ್ತಾಗಲಿ ಅಂತ ನಾನು ಮಾರ್ಕ್ನ ಕೂಡ ಮಾಡಿ ತೋರಿಸ್ತಾ ಇದ್ದೇನೆ. ನಂತರ ನಾವು ಸೀರೆನ ನೀಟಾಗಿ ಸೆಟ್ ಮಾಡಿಕೊಂಡು ಈ ರೀತಿ ಫಾಲ್ಸ್ನ ಇಟ್ಟು ನೀಟಾಗಿ ಸ್ಟಿಚ್ ಹಾಕುತ್ತಾ ಸ್ಯಾರಿನೂ ಕೂಡ ನೆರಿಗೆ ಗಟ್ಟದ ಹಾಗೆ ಸ್ಯಾರಿನ ನೀಟಾಗಿ ಸೆಟ್ ಮಾಡ್ಕೊಳ್ತಾ ನಾವು ಸ್ಟಿಚ್ನ ಹಾಕಬೇಕು. ನಾನಿವಾಗ ಸ್ಟಿಚ್ ಮಾಡ್ತಿರೋ ವಿಡಿಯೋನ ನೀವು ನಿಧಾನಕ್ಕೆ ನೋಡಿದ್ರೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಎನ್ನುವುದು ನಿಮಗೆ ಗೊತ್ತಾಗುತ್ತೆ.
ನೀವೀಗ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಸ್ಟಿಚ್ ಬರ್ತಿದೆ ಅಂತ. ನಾನಿಲ್ಲಿ ಬಾರ್ಡರ್ಗೆ ಮ್ಯಾಚಿಂಗ್ ಕಲರ್ ಥ್ರೆಡ್ನೇ ಬಾಬಿನ್ಗೆ ಹಾಕಿ ಸ್ಟಿಚ್ ಮಾಡ್ತಿರೋದ್ರಿಂದ ಎರಡು ಕಡೆ ನೋಡೋದಕ್ಕೆ ತುಂಬಾನೇ ನೀಟಾಗಿ ಕಾಣ್ತಿದೆ. ನೀವು ಕೂಡ ಇದೇ ರೀತಿ ಸ್ಯಾರಿ ಬಾರ್ಡರ್ ಮತ್ತು ಮೈದಾನ ಬೇರೆ ಬೇರೆ ಕಲರ್ನಲ್ಲಿ ಇದ್ದಾಗ ಬಾಬಿನ್ ದಾರನ ಚೇಂಜ್ ಮಾಡ್ಕೊಳ್ತಾ ಈ ರೀತಿ ನೀಟಾಗಿ ನೀವು ಕೂಡ ಸ್ಟಿಚ್ ಮಾಡ್ಕೋಬೋದು. ಕೊನೆಯಲ್ಲಿ ಸ್ಟಿಚ್ ಹಾಕುವಾಗ ಈ ರೀತಿ ನೀಡಲ್ನ ಕೆಳಗೆ ಇಳಿಸಿ ಸ್ಯಾರಿನ ನಿಧಾನಕ್ಕೆ ನೀಟಾಗಿ ತಿರುಗಿಸಿ ಸ್ಟ್ರೈಟಾಗಿ ನಾವು ಸ್ಟಿಚ್ನ ಹಾಕಬೇಕು. ಇದೇ ರೀತಿ ಇಲ್ಲಿಯೂ ಸಹ ನಾವು ನಿಧಾನಕ್ಕೆ ಸ್ಯಾರಿನ ನೀಟಾಗಿ ಎಲ್ಲಿಯೂ ನರಿಗೆಗಟ್ಟದ ಹಾಗೆ ಫಾಲ್ಸ್ ಮತ್ತು ಸ್ಯಾರಿನ ಸರಿಪಡಿಸ್ಕೊಳ್ತಾ ಪೂರ್ತಿ ಸ್ಟಿಚ್ ಹಾಕಬೇಕು. ಕೊನೆಯಲ್ಲಿ ಸ್ಯಾರಿನ ಈ ರೀತಿ ತಿರುಗಿಸಿ ಟಾಕ ಹಾಕೋದನ್ನ ಮರಿಬೇಡಿ. ಇವಾಗ ನೀಟಾಗಿ ಥ್ರೆಡ್ನ ಕಟ್ ಮಾಡಿ ತೆಗೆದ್ರೆ ಆಯಿತು. ಎಷ್ಟೇ ಹಳೆ ಸ್ಯಾರಿ ಆದರೂ ಬಾರ್ಡರ್ ಹೇಗೆ ಇದ್ರೂ ಈ ರೀತಿ ಫಾಲ್ಸ್ ಹಾಕೋದ್ರಿಂದ ಎಲ್ಲಿಯೂ ನರಿಗೆ ಅಥವಾ ಸುಕ್ಕಟ್ಟದ ಹಾಗೆ ಎಷ್ಟು ನೀಟಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ನ ಓಕೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.